ನಮಸ್ಕಾರ ಸ್ನೇಹಿತರೆ, ನಾವು ಹೀಗೆ ಕ್ಷೇತ್ರಗಳ ದರ್ಶನ ಮಾಡ್ತಾ ಮಾಡ್ತಾ ನಾವೀಗ ಹೆಬ್ರಿಯ ಒಂದು ದೇವಸ್ಥಾನಕ್ಕೆ ಬಂದಿದ್ದೇವೆ. ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನು, ಹಾಗೆಯೇ ಇಲ್ಲಿರುವಂತಹ ದೇವರು ಯಾವುದು, ಹಾಗೆಯೇ ಇಲ್ಲಿಯ ಏನಾದರೂ ವಿಶೇಷ ಹರಕೆಗಳಿದೆಯಾ ಅಂತೆಲ್ಲ ನಾವು ಇಲ್ಲಿಯ ಭಟ್ರಿದ್ದಾರೆ, ಅವ್ರ ಹತ್ರ ನಾವು ಕೇಳೋಣ. ಹಾಗೆ ಆಡಳಿತ ಮಂಡಳಿಯವರಿದ್ದಾರೆ, ಅವ್ರ ಹತ್ರ ನಾವು ಕೇಳಿ ಸಂಪೂರ್ಣವಾಗಿ ತಿಳ್ಕೊಂಡು ನಿಮ್ಗೆ ಸಹ ತಿಳಿಸ್ತೀನಿ. ನಮ್ಮ ಹೀಗೆ ಅನೇಕ ಕ್ಷೇತ್ರಗಳ ಬಗ್ಗೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇನ್ನೂ ಹೊಸ ಹೊಸದು ಹಾಗೆಯೇ ತುಂಬ ಇಂಟೀರಿಯರ್ ಇರುವಂಥದ್ದು, ಯಾರಿಗೆ ಗೊತ್ತಿಲ್ಲದಿರುವಂತಹ ಸ್ಥಳಗಳನ್ನು ಹುಡುಕಿ ನಾವು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೀವಿ. ಸ್ನೇಹಿತರೆ, ನಾವೀಗ ದೇವಸ್ಥಾನಕ್ಕೆ ಒಂದು ಸುತ್ತು ಪ್ರದಕ್ಷಿಣೆ ಬರುವ. ದೇವಸ್ಥಾನದ ವಾಸ್ತುಶಿಲ್ಪ ತುಂಬ ಚೆನ್ನಾಗಿದೆ. ಇದಕ್ಕೇನು ವಾಸ್ತುಶಿಲ್ಪ ಅಂತಾರೆ ಅಥವಾ ಇಲ್ಲಿಯ ರಚನೆ ತುಂಬ ಚೆನ್ನಾಗಿದೆ. ನಮಸ್ಕಾರ.
ನಮಸ್ಕಾರ.
ನಾವೀಗ ನಿಮ್ಮ ಇಲ್ಲಿಯ ಕ್ಷೇತ್ರ ಬಂದಿದ್ದೀವಿ, Hebri ಒಂದು Ananthapadmanabha ಕ್ಷೇತ್ರಕ್ಕೆ. ನನಗೆ ಸ್ವಲ್ಪ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ. ಇಲ್ಲಿರುವಂಥ ನೆಲೆ ನಿಂತಿರುವಂಥ ದೇವರು, ಹಾಗೆಯೇ ಇಲ್ಲಿ ಒಂದು ವಿಶೇಷಗಳ ಬಗ್ಗೆ ಸ್ವಲ್ಪ ಹೇಳಿ.
ನಮಸ್ಕಾರ, ನನ್ನ ಹೆಸರು ರಾಮಕೃಷ್ಣಾಚಾರ್ಯ ಅಂತೇಳಿ.
ಹಾಂ
ಇಲ್ಲಿಯ ಒಂದು ಅರ್ಚಕರ ಕುಟುಂಬಸ್ಥನೇ. ಇವರು ಮೋಹನ್ ಜಯಜಸ್ರು. ಈಗ ಅವರ ಒಂದು ಅರ್ಚಕ ಇದರಲ್ಲಿ ನಡೀತಾ ಇದೆ ಪೂಜೆ 6 ತಿಂಗಳುಗಳ ಕಾಲ.
ಹಾಂ
ಹಾಗೆ ಈ ದೇವಸ್ಥಾನ ಅಂತ ಹೇಳುವಂಥದ್ದು Ananthapadmanabha ದೇವಸ್ಥಾನ ಭಾರಿ ಒಂದು 1000 ವರ್ಷ ಹೇಳ್ತಾರೆ, 8 ವರ್ಷಗಳ ಹಿಂದಿನ ಒಂದು ಇದು ಇದೆ, ಅದಕ್ಕೆ ಕತೆ ಇದೆ ಅಂತ ಹೇಳುವಂಥದ್ದು. ಹಾಗೆ ವಿಜಯನಗರ ಸಾಮ್ರಾಜ್ಯ ಅಂತ ಕೇಳಿರ್ಬೋದು ಆಗಿನ ಕಾಲದಲ್ಲಿ. ಈಗ ಹಂಪೆಗೆ ಹೋದರೂ ಕೂಡ ಹಂಪೆಯಲ್ಲಿ ಅವರ ಪುಸ್ತಕದಲ್ಲಿ ನಮ್ಮ ಹೆಬ್ರಿಯ ವಿಜಯನಗರ ಸಾಮ್ರಾಜ್ಯದ ಎಲ್ಲ ಹೆಸರು ನಮ್ಮ Hebri ಬರುತ್ತೆ.
ಹಾಂ ಓ
ಯಾಕೆ ಅಂತ ಹೇಳಿದರೆ, ಆಗಿನ ಕಾಲದಲ್ಲಿ ರಾಜರ ಮನೆತನಗಳಿದ್ದಾಗ ಆಗುಂಬೆ ಒಬ್ಬ ರಾಜ ಅಂತ ಹೇಳುವ ಬಂದು ಇಲ್ಲಿ Hebri ಎದುರಿನಲ್ಲಿ ಒಂದು ಕೆರೆ ಇದೆ, ಭಾರಿ ದೊಡ್ಡ. ಬಂದ ಭಕ್ತಾದಿಗಳು ಕೆರೆಯಲ್ಲಿ ಸ್ವಚ್ಛ ಮಾಡಿಕೊಂಡು ಬರ್ತಾಯಿದ್ರು.
ಹಾಂ
ಆ ಕೆರೆಯಲ್ಲಿ ಏನಾಯಿತು, ಇದ್ದಕ್ಕಿದ್ದ ಆ ರಾಜನಿಗೆ ಇಲ್ಲಿ ಇದನ್ನು ಚಿನ್ನವನ್ನು ಬೇಕಾದಷ್ಟು ವಜ್ರ ವೈಡೂರ್ಯಗಳು ಇದೆ ಅಂತ ಹೇಳೋ ದೃಷ್ಟಿ ಅವನ ಮೇಲೆ ಬಿದ್ದಾಗ ಅವನು ಬರ್ತಾನೆ ಎಂಬ ಹೆದರಿಕೆಯಿಂದ ಎಲ್ಲರೂ ಒಂದು ತಗೊಂಡೋಗಿ ಒಂದು ಇದರಲ್ಲಿ ತುಂಬಿಸಿ ಡೋಲ್ ಒಂದು ಇದು ಬೇರಿಯಲ್ಲಿ ತುಂಬಿಸಿ ಅದನ್ನು ನೀರಿನಲ್ಲಿ ಹಾಕಿಟ್ರಂತೆ.
ಹಾಂ
ಅದಕ್ಕೆ ಹಿರಿದಾದ ಬೇರಿ, ಹೆಬ್ಬೇರಿ ಅಂತ ಇತ್ತು ಹೆಸರು, ಅದು ಕಡೆ Hebri ಅಂತ ಆಯಿತು. ಒಂದು ವಿಚಾರ. ಎರಡನೇದಾಗಿ ಏನಂತ ಹೇಳಿದರೆ, ಇದಕ್ಕೆ ಹಿಂದಿನ ದಿನಗಳಲ್ಲಿ ಭಾರಿ ಜನ ಬಂದು ಹೋಗಿದ್ದಾರೆ ಇದ್ರ ಬಗ್ಗೆ ಅನ್ವೇಷಣೆ ಮಾಡೋರು. ಅದರಲ್ಲಿ ಒಬ್ಬರು ದಿವಂಗತ ಗುರುರಾಜ್ ಭಟ್ ಅಂತ, ನಿಮಗೆ ಉಡುಪಿಯಲ್ಲಿ PPC ಕೇಳಿರ್ಬೋದು, ಅದರ ಪ್ರಿನ್ಸಿಪಾಲ್ ಆಗಿದ್ದರು. ಅವರು ಬಂದು ಫಸ್ಟ್ ಇದನ್ನು ಶ್ರೀನಿವಾಸ ದೇವರು ಅಂತ ಹೇಳುವಂಥದ್ದು ಅಂತ ಹೇಳಿದರು. ಆದರೆ ನಮಗಿಲ್ಲಿ ಶಿಲಾನ್ಯಾಸ ಇದೆ. ಆ ಶಿಲಾನ್ಯಾಸ ನೋಡುವಾಗ ಅನಂತ ದೇವರು ಅಂತೇಳಿ ಅದು ಬಂದು ನಮಗೆ ದೇವರ ಹೆಸರು ಬಂತು. ಸೊ Ananthapadmanabha ಅಂತೇಳಿ ಅನಂತ ದೇವರು. ಇಲ್ಲಿ ಒಂದು ವೈಶಿಷ್ಟ್ಯ ಏನಂದರೆ, ಇಲ್ಲಿ ಪೆರಡೂರಿನಲ್ಲಿ ಮತ್ತು ಇರುವತ್ತೂರು ಮೂರು ಕಡೆ ಒಂದೇ ದಿವಸ ಪ್ರತಿಷ್ಠೆ ಆಗಿತ್ತು ಅಂತ ಹೇಳೋ ದೇವಸ್ಥಾನ ಪ್ರತಿಷ್ಠೆ ಆಗಿತ್ತಂತೆ. ಇದೊಂದು ಹಿಂದಿನ ಇದರಲ್ಲಿ ನಾವು ನೋಡಿದ್ದು ಇದೆ, ಒಂದೇ ದಿವಸಗಳಲ್ಲಿ. ಹಾಗೆ ಇಲ್ಲಿ ಮುಂದೆ ಏನು ಅಂತ ಹೇಳಿದರೆ, ನಮ್ಮ ಪೆರ್ಡೂರು Ananthapadmanabha ನಮಗೆ ಸ್ವಲ್ಪ ಸಂಬಂಧ ಇದೆ. ಏಕೆ ಅಂತ ಹೇಳಿದರೆ, ಅಲ್ಲಿಯ ದೇವಸ್ಥಾನದಲ್ಲಿ ದೇವರು ಹೊರುವವರು ಐತಾಳರು ಅಂತ ಬರುತ್ತೆ ಅಲ್ಲಿ. ಅವರು ಇಲ್ಲಿಯ ನಮ್ಮ ದೇವಸ್ಥಾನ ತಂತ್ರಿಗಳಾಗಿ ಬರ್ತಾಯಿದ್ರು. ಸೊ ಹಾಗಾಗಿ ಆ ದೇವಸ್ಥಾನಕ್ಕೆ ನಮಗೆ ಒಂದು ಸಂಬಂಧ ಇದೆ ಅಂತ ಹೇಳುವಂಥದ್ದು ಒಂದು. ಇನ್ನು ನೀವು ಸ್ವಲ್ಪ ನಾವು ಹಿಂದಕ್ಕೆ ಹೋದರೆ, ಸಾಧಾರಣ ನನಗೆ ತಿಳಿದಾಗ ಒಂದು 280-300 ವರ್ಷಗಳ ಈಚೆಗೆ ಆಗ ಒಂದು ಬ್ರಾಹ್ಮಣರು ಇರಲಿಲ್ಲಂತೆ. ಅದರ ಮೇಲೆ ಆ ಒಂದು ಬ್ರಾಹ್ಮಣ ಕುಟುಂಬವನ್ನು ತಂದು ಹಾಕಿದ್ರಂತೆ. ಆ ಬ್ರಾಹ್ಮಣ ಕುಟುಂಬವೇ ಬೆಳೆದು ಈಗ ಹತ್ತಾರು ಕುಟುಂಬಗಳಾಗಿವೆ ಇಲ್ಲಿ. ಹಾಗೆ ಮುಂದೆ ಇದಕ್ಕೆ ಈ ಒಂದು ದೇವಸ್ಥಾನಕ್ಕೆ ನಮ್ಮ ಇಲ್ಲಿಯ ಒಂದು ಬೀಡು ಅಂತ ಇದೆ, ಬೀಡು ಬಲ್ಲಾಳರು ಅಂತ, ಅವರೆಲ್ಲ ಇಲ್ಲಿಯ ಒಂದು ಆಡಳಿತವನ್ನು ನಡೆಸ್ತಾ ಇದ್ರಂತೆ ಇದನ್ನು. ಅದೊಂದು ಪ್ರತೀತಿ ಇದೆ. ಹಾಗೆ ಮುಂದೆ ಏನಾಯಿತು ಅಂತ ಹೇಳಿದರೆ, ನಾನು ತಿಳ್ಕೊಂಡಾಗ ಸಾಧಾರಣ ಒಂದು 100 ವರ್ಷಗಳ ಈಚೆಗೆ ಒಂದು ಸರಿ ಇಲ್ಲಿಗೆ ನಿಮ್ಮ ಪ್ರಕೃತಿ ವಿಕೋಪದಿಂದಾಗಿ ಒಂದು ಬೆಂಕಿ ಹಿಡಿತಂತೆ, ಇಡೀ ಅರ್ಧ ಪೇಟೆ ಸುಟ್ಟು ಹೋಗಿತ್ತಂತೆ. ಆವಾಗ ಇಲ್ಲಿ ಒಂದು ಹಿರಿದಾದ ಒಂದು ಭಾರಿ ದೊಡ್ಡ ಬ್ರಹ್ಮ ರಥೋತ್ಸವ, ಇದು ನಿಮ್ಮ ಇದು ರಥ ಇತ್ತಂತೆ, ಬ್ರಹ್ಮರಥ ಇರಬೇಕನ್ನುತ್ತೆ, ಭಾರಿ ದೊಡ್ಡ ಒಂದು ರಥ. ಆ ರಥ ಸುಟ್ಟು ಹೋಯ್ತಂತೆ. ಸೊ ಆ ಕಡೆಗೆ ಅದಾದಮೇಲೆ ಒಂದು ನನ್ನ ಲೆಕ್ಕದಲ್ಲಿ ಪುನಃ ಒಂದು 70-80-70 ವರ್ಷಗಳ ಈಚೆಗೆ ಅದರದ್ದೊಂದು ಹೊಸ ಒಂದು ರಥವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಹಾಗೆ ಮುಂದೆ ಏನು ಅಂತ ಹೇಳಿದರೆ, ದೇವಸ್ಥಾನದಲ್ಲಿ ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಒಂದು ಕುಂಭ ಸಂಕ್ರಾಂತಿ ಕಾಣ್ತದೆ, ಫೆಬ್ರವರಿ ತಿಂಗಳಲ್ಲಿ ರಥೋತ್ಸವ ಒಳ್ಳೆಯ ಅದ್ಧೂರಿಯಿಂದ ನಡೆಯುತ್ತೆ. ಇಲ್ಲಿ ಒಳ್ಳೆಯ ಎಲ್ಲ ಆಸುಪಾಸಿನ ಜನಗಳು ಬರ್ತಾರೆ. 3-4 ದಿವಸ ಪೂಜೆ ಇರುತ್ತೆ, ರಥೋತ್ಸವ ನಡೀತಾ. ಹಾಗೆ ಒಂದು ದಿವಸ ಕಟ್ಟೆ ಪೂಜೆ ಅಂತ ಎಲ್ಲ ದಿಕ್ಕುಗಳಿಗೆ ಹೋಗ್ತಾರೆ ದೇವರು. ಅದಕ್ಕೆ ಉತ್ಸವ ಮೂರ್ತಿ ಅಂತ ಇನ್ನೊಂದಿದೆ. ಆ ಉತ್ಸವ ಮೂರ್ತಿಯೊಂದಿಗೆ ದೇವರು ಹೋಗುವಂಥದ್ದು ಪ್ರತಿಯೊಂದು ಕಟ್ಟೆ ಹಿಂದಿನಿಂದಲೂ ಕೆಲವು ಕಟ್ಟೆಗಳಲ್ಲಿ ಅಲ್ಲಿ ಅವರವರ ಮನೆಗಳಲ್ಲಿ ಪೂಜೆಯನ್ನು ನಡೆಯುತ್ತೆ. ಹಾಗೆ ಒಂದು ಅದರ ಮರುದಿವಸ ರಥ ಬೀದಿ ಅಂತ ಈ ಸಣ್ಣ ರಥ ಇದೆ ನಮ್ಮಲ್ಲಿ. ಆ ಸಣ್ಣ ರಥವನ್ನು ನಾವು ಉಪಯೋಗಿಸ್ಕೊಳ್ತೇವೆ. ಅದನ್ನು ದಾರಿದೀಪವಾಗಿ ದಾರಿಯಲ್ಲಿ ರಥವನ್ನು ಎಳ್ಕೊಂಡು ಹೋಗಿ ಅದು ಸಹ ಕಟ್ಟೆ ಪೂಜೆ ಅಂತ ಮಾಡಿ ಅದು ದೇವರ ಸೀದಾ ಅಲ್ಲಿಂದ ದೇವರು ಒಳಗೆ ಹೋಗುವಂಥದ್ದು. ಇದರ ಮಧ್ಯ ಆ ಸಣ್ಣ ರಥವನ್ನು ನಾವು ಇಲ್ಲಿ ಪ್ರತಿ ಸಂಕ್ರಾಂತಿಗೆ ಆ ರಥವನ್ನು ಎಳಿತೇವೆ. ಇಲ್ಲಿ ಒಂದು ಉತ್ಸವ ಇರುತ್ತೆ. ಹೌದು. ಈಗ ನೀವು ಈಗಿನ ಇದಕ್ಕೆ ಬಂದರೆ ಸಂಕ್ರಾಂತಿ ಅಂತೂ ತುಂಬ ಇಲ್ಲಿ ಡೆವಲಪ್ ಆಗಿದೆ. ಯಾಕೆಂದರೆ ಸಂಕ್ರಾಂತಿ ಸಾಧಾರಣ ಒಂದು 800-1,000ದಷ್ಟು ಜನ ಸೇರ್ತಾರೆ ಊಟಕ್ಕೆ ಇಲ್ಲಿ.
ಹಾ
ಹಾಗಾಗಿ ಇದರ ಹೆಸರುಗಳು ಒಂದು ಒಳ್ಳೆ ರೀತಿಯ ಮೇಲೆ ಹೋಗ್ತಾ ಇದೆ.
ಹಾ
ಹಿಂದಿನದಕ್ಕೆ ಕಂಪೇರ್ ಮಾಡಿದ ದಿವಸ ದಿವಸ ಡೆವಲಪ್ ಆಗಿದೆ. ಆದರೆ ತುಂಬ ಒಂದು ಸಂತೋಷ ವಿಷಯ ಏನಂತ ಹೇಳಿದರೆ, ಈ ದೇವರು ಭಾರೀ ಒಂದು ಬಡತನದಲ್ಲಿದ್ದು ಊರನ್ನು ಉದ್ಧಾರ ಮಾಡಿದ ದೇವರು, ಭಾರಿ ಪಾಪದ ದೇವರು. ಇವತ್ತು ನಿಜವಾಗಿ ನಾವು ಖುಷಿ ಪಡಬೇಕಾದ್ದು, ಯಾಕಂದರೆ ಎಲ್ಲರೂ ವೆಲ್ ಸೆಟಲ್ಡ್ ಆಗಿದ್ದಾರೆ Hebri ಯಲ್ಲಿ, ಯಾರಿಗೂ ಕಮ್ಮಿ ಇಲ್ಲ.
ಹಾ ಹಾ
ನೀವು ಮೆಜಾರಿಟಿ ಆಫ್ ನೋಡಲಿಕ್ಕೆ ಹೋದರೆ ಎಲ್ಲರೂ ಒಳ್ಳೆ ಆಗಿದೆ. ಆಮೇಲೆ ಎಲ್ರಿಗೂ ಒಂಥರ ಮನಸ್ಸು ಇದಾಯ್ತು. ಮೊನ್ನೆ ರೀಸೆಂಟ್ಲಿ ಅಂದರೆ 4-5 ವರ್ಷಗಳ ಹಿಂದೆ ಬ್ರಹ್ಮಕಲಶ ಆಗಿರ್ಬೋದು ಅಂತ ಕಾಣಿಸುತ್ತೆ. ಅರ್ಚಕ ಅಂದರೆ ಏನು? ಭಕ್ತನಿಗೆ ಮತ್ತು ಭಗವಂತನಿಗೆ ಮಧ್ಯೆ ಇರೋನು ಅರ್ಚಕ ಅಲ್ವೇ, ಅವನು ಮಾಡುವಂಥದ್ದು.
ಹಾ ಹೌದೌದು.
ಹಾಗಾಗಿ ಒಳ್ಳೆಯ ಕೆಲಸಗಳು ಇಲ್ಲಿ ನಡೀತಾ ಇದೆ ಅಂತ ಹೇಳುವಂಥದ್ದು. ಕಡೆಗೆ ತುಳಸಿ ಅರ್ಚನೆ ಅಂತೇಳಿ ಶ್ರಾವಣ ಮಾಸದಲ್ಲೇ ಬರುತ್ತೆ.
ಹ್ಮ್
ತುಳಸಿ ಅರ್ಚನೆ ಮಾಡಿದ್ವಿ, ಸ್ಲೋಲಿ ಜನಪ್ರಿಯ. ಈಗ ತುಳಸಿ ಅರ್ಚನೆ ಕೂಡ ಉತ್ಸವದಾಗಿ ಆಗಿದೆ.
ಹಾ
ತುಳಸಿ ಅರ್ಚನೆ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ನಾವು ಮೈಸೂರಿಂದ ಒಂದು ಪ್ರವಚನಕ್ಕೆ ಒಬ್ಬ ವಿಜಯೇಂದ್ರಾಚಾರ್ಯ ಅಂತ ಒಬ್ಬರು ಬರ್ತಾರೆ ಪ್ರತಿ ವರ್ಷವೂ ಕೂಡ. ಅದು ಸಾಧಾರಣ ಒಂದು ವಾರ ನಡೀತಿದೆ. ಪ್ರತಿದಿನ ಇಲ್ಲಿ ಜಾತಿ ಮತಗಳಿಲ್ಲದೆ ಎಲ್ಲರೂ ಸೇರ್ತಾರೆ. 100 ಜನ ಬಂದವರು 2 ಗಂಟೆಗಳ ಕಾಲ ಒಂದ್ಸರಿ ಕೂತ್ರೆ ಮತ್ತೆ ಹೇಳೋದಿಲ್ಲ. ಅಷ್ಟು ಚಂದದ ಒಂದು ಪ್ರವಚನ. ರಾಮಾಯಣ ಇರ್ಬೋದು, ಭಾಗವತ ಇರ್ಬೋದು, ಅಥವಾ ಮಹಾಭಾರತದ ಬಗ್ಗೆ ಇರ್ಬೋದು, ಎಲ್ಲ ಅಷ್ಟು ದಿವಸಗಳ ಕಾಲ ನಡೆದು ಕೊನೆಯ ದಿವಸ ವಿಜೃಂಭಣೆಯ ಒಂದು ತುಳಸಿ ಪೂಜೆ ನಡೆಯುತ್ತೆ. ಎಲ್ಲ ಜನಗಳಿಗೂ ಭೋಜನದ ವ್ಯವಸ್ಥೆ ಎಲ್ಲ ಮಾಡ್ತೇವೆ.
ಹಾ
ಒಳ್ಳೆಯ ಅದ್ದೂರಿಯಿಂದ ನಡೆಯುವಂಥ ಒಂದು ಅದೊಂದು ಕಾರ್ಯಕ್ರಮ.
ಈಗ ನಾವು ಅಂಕಿ ಸಂಖ್ಯೆಯಲ್ಲಿ ಹೇಳಿದ್ರೆ ಎಷ್ಟು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಹೇಳ್ಬೋದು?
ಸಾಧಾರಣ ನನ್ನ ಲೆಕ್ಕದ ನನಗೆ ಗೊತ್ತಿದ್ದಾಗ ಸಾಧಾರಣ ಒಂದು 1000 ವರ್ಷಗಳವರೆಗೆ ಗೊತ್ತಿದೆ ನನಗೆ ಹಿಂದಿನ ದೇವಸ್ಥಾನ.
ಹಾ
800 800 900 ಅಂದರೆ ಈಗ ಪುನಃ ಬಂದು ಬಂತಾರೆ. ಹಿಂದೆ 800 ಹೇಳ್ತೀವಿ, ಸಾಧಾರಣ ನನ್ನ ಲೆಕ್ಕದಲ್ಲಿ 800 900 ವರ್ಷಗಳ ಹಿಂದಿನ ಒಂದು ಇರ್ಬೋದು ಅಂತ ಒಂದು ನಾವೀಗ ಅಂತೆಕಂತೆಯಲ್ಲಿ ಹೇಳುವಂಥ, ನಮಗೆ ನಿರ್ದಿಷ್ಟ ಅದರ ಬಗ್ಗೆ ತುಂಬ ಇದಿಲ್ಲ, ನಾವು ನೋಡಿದ್ದು ಕೆಲವು ಬರೆದಿಟ್ಟದ್ದುಂಟು, ಅದರ ಬಗ್ಗೆ ಹೇಳುವಂಥದ್ದು.
ಹೌದು ಹೌದು. ಸರಿ ಭಟ್ರೆ, ಹಾಗೆ ನಾವು ಪ್ರತಿಯೊಂದು ದೇವಸ್ಥಾನಕ್ಕೂ ಹೋದ್ರೂ ಒಂದು ವಿಶೇಷ ಹರಕೆ ಅಂತ ಇರುತ್ತೆ. ಹಾಗೆ ಇಲ್ಲಿಯ ದೇವಸ್ಥಾನ ಏನಾದ್ರು ವಿಶೇಷ ಹರಕೆ ಅಂತ ಇದೆಯಾ?
ವಿಶೇಷ ಹರಕೆ ಇದೆ.
ನಮ್ಮ ಈ ಪದ್ಮನಾಭನಲ್ಲಿ ಪ್ರತಿ ಸಂಕ್ರಮಣ ಸಂಕ್ರಮಣ ಉತ್ಸವ ನಡೀತದೆ, ರಥೋತ್ಸವ ನಡೀತದೆ, ಅನ್ನದಾನ ನಡೀತದೆ, ವಿಶೇಷ ಪೂಜೆ ನಡೀತದೆ.
ಹಾ
ಸಿಂಹ ಮಾಸದಲ್ಲಿ ಒಂದು ತಿಂಗಳು ಸೋಣಾರತಿ ಅಂತ ಅದನ್ನು ಮಾಡ್ತೇವೆ.
ಹ್ಮ್
ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ನಡೀತದೆ.
ಹ್ಮ್
ಹಾಗೆ ಶ್ರಾವಣ ಮಾಸದ ಅಮಾವಾಸ್ಯೆ ದಿವಸ ತುಳಸಿ ಅರ್ಚನೆ ನಡೀತಾ ಇದೆ ಪ್ರತಿ ವರ್ಷ. ಅದರ ಮೇಲೆ ಈಗ ಪ್ರಕೃತ ಈಗ ಈ ಅನಂತ ಪದ್ಮನಾಭನಿಗೆ ಬಾಳೆಹಣ್ಣು ಬಹಳ ವಿಶೇಷ, ಕದಳಿ ಪ್ರಿಯ.
ಹಾ ಹಾ
ಅವನು ಒಂದು ಸಣ್ಣ ಸೇವೆ ಕೊಟ್ಟರು ಕೂಡ ಅನಂತ ಫಲವನ್ನು ಕೊಡ್ತಾನೆ. ಹಾಗೆ ಈಗ ಈ ಪದ್ಮನಾಭನಲ್ಲಿ ಬಾಳೆಹಣ್ಣು ಬಹಳ ವಿಶೇಷ. ಧನು ಸಂಕ್ರಮಣ ದಿವಸ ಬಾಳೆಹಣ್ಣಿನ ಒಂದು ವಿಶೇಷ ಅಲಂಕಾರ, ಕದಳಿಯಾಗ ಇದನ್ನೆಲ್ಲ ಮಾಡಿದ್ದೇವೆ.
ಹಾಂ
ಈಗ ಇನ್ನು ಪ್ರತಿ ವರ್ಷ ಅದೇ ನಡಿಬೇಕಂತ ಹೇಳಿ ನಮ್ಮ ಭಕ್ತರ, ವ್ಯವಸ್ಥಾಪನಾ ಸಮಿತಿಯ ಅರ್ಚಕರ ಎಲ್ಲ ಒಂದು ಅಭಿಪ್ರಾಯ ಉಂಟು.
ಸರಿ.
ಹಾಗೆ ದೇವರೆಲ್ಲರಿಗೂ ಈ ಅನಂತ ಫಲವನ್ನು ಕೊಡಲಿ ಅಂತೇಳಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಓಕೆ ಭಟ್ರೆ, ಹಾಗೇನೆ ಪ್ರತಿನಿತ್ಯ ಪೂಜಾ ಸಮಯ ಹೇಗೆ?
ಪ್ರತಿನಿತ್ಯ ಬೆಳಿಗ್ಗೆ 6ರಿಂದ 6:30 ಒಳಗೆ ಬೆಳಗಿನ ಪೂಜೆ ಆಗ್ತದೆ. ಮಧ್ಯಾಹ್ನದ ಪೂಜೆ ಮಧ್ಯಾಹ್ನಕ್ಕೆ ಒಂದು 10:30 ಅಂದಾಜಿಗೆ ನಡೀತದೆ.
ಹ್ಞೂ
ಸಂಜೆ 7:30ಗೆ ಸಂಜೆ ಪೂಜೆ ನಡೀತದೆ. ಎರಡು ಹೊತ್ತು ನೈವೇದ್ಯ ಆಗಿ ಪೂಜೆ ಆಗಬೇಕು. ಒಂದು ಹೊತ್ತು ತೆಂಗಿನಕಾಯಿ ಮತ್ತು ಅರಳು ಬೆಲ್ಲ ಇದನ್ನು ಸಮರ್ಪಣೆ ಮಾಡ್ತೇವೆ.
ಹಾಂ ಸರಿ. ಬಟ್ ಹಾಗೆ ನಾವೀಗ ವಿಡಿಯೋನ ಹಾಕಿದಾಗ ಲಕ್ಷಾಂತರ ಜನ ನೋಡ್ತಾರೆ.
ಹೌದು.
ಈಗ ಯಾರಾದ್ರೂ ಬರ್ಬೇಕಂದ್ರೆ ಯಾವ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಬಂದರೆ ಒಳ್ಳೇದು ಅಂತ ಹೇಳ್ತೀರಿ?
ಈಗ ಬೆಳಿಗ್ಗೆ 6:30ರಿಂದ ಮಧ್ಯಾಹ್ನ 1 ಗಂಟೆವರೆಗೆ, 1 ಗಂಟೆಗೆ ಬಾಗಿಲನ್ನು ಹಾಕ್ತೇವೆ.
ಹ್ಞೂ ಹಾಂ ಹಾಂ ಸರಿ.
ಸಂಜೆ 5 ಗಂಟೆಯಿಂದ 7:30 8 ಗಂಟೆವರೆಗೆ ನಾವು ಬಾಗಿಲು ತೆಗಿತಾ ಇರ್ತೀವಿ.
ಓಕೆ ಸರಿ ಭಟ್ರೆ.
ಆ ಸಮಯದಲ್ಲಿ ಭಕ್ತರು ಬಂದು ಸೇವೆಯನ್ನು ಸಲ್ಲಿಸಬಹುದು.
ಸರಿ. ಹಾಗೆ ಇನ್ನೊಂದು ಪ್ರಶ್ನೆ ಬಂದು, ಇಲ್ಲಿ ಬರುವಂಥ ಮಾರ್ಗ, ಈಗ ಬರುವವರಿಗೆ ಒಂದು ಮಾರ್ಗ ಗೊತ್ತಾಗಬೇಕಲ್ವ, ಹಾಗೆ ಒಂದು ಇಲ್ಲಿ ಮಾರ್ಗವನ್ನು ಹೇಳಿಬಿಡಿ.
ಹೌದು. ಉಡುಪಿ ಕಡೆಯಿಂದ ಬರೋದಿದ್ದರೆ ಉಡುಪಿಯಿಂದ ಪೆರ್ಡೂರು, ಹಿರಿಯಡ್ಕ, ಪೆರ್ಡೂರು, Hebri, ಹೀಗೆ ಆಗುಂಬೆ ಮಾರ್ಗ.
ಹ್ಞೂ
ಇಲ್ಲಿ ಮಧ್ಯದಲ್ಲಿ Hebri ಅಂತ. ಉಡುಪಿಯಿಂದ 32 ಕಿಲೋಮೀಟ್ರು. ಹಾಗೆ ಕಾರ್ಕಳದಿಂದ ಬರೋದಿದ್ದರೂ ಕಾರ್ಕಳ, ಅಜೆಕಾರು, Hebri ಈ ಮಾರ್ಗದಲ್ಲಿ.
ಹ್ಞೂ
ಅದು
ಹೆಬ್ರಿಯಿಂದ ಉಡುಪಿ ಹೋಗುವಂಥ ಮಾರ್ಗದಲ್ಲಿ ಇರುವಂಥದ್ದು ಇದು.
ಕಾರ್ಕಳದಿಂದ ಆಗುಂಬೆ ಶಿವಮೊಗ್ಗ ಹೋಗುವ ಮಾರ್ಗ, ಉಡುಪಿಯಿಂದಲೂ ತೀರ್ಥಹಳ್ಳಿ ಶಿವಮೊಗ್ಗ ಹೋಗುವ ಮಾರ್ಗ.
ಹಾಂ ಸರಿ.
ಹಾಗೆ ಕುಂದಾಪುರದಿಂದ ಸರಿ ಬರೋದಾದರೂ ಕುಂದಾಪುರ, ಹಾಲಾಡಿ, Hebri ಹೀಗೆ ಬರ್ಬೋದು.
ಹಾಂ ಸರಿ ಭಟ್ರೆ.
ಶಿವಮೊಗ್ಗದಿಂದ ಬರೋದಾದರೆ ಶಿವಮೊಗ್ಗ, ತೀರ್ಥಹಳ್ಳಿ, ಆಗುಂಬೆ, Hebri.
ಓಕೆ. ಹಾಗೇನೆ ಈಗ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಬೇರೆ ಏನಾದರೂ ದೈವಗಳು ಅಥವಾ ಏನಾದರೂ ಇದೆಯಾ?
ಹೌದೌದು, ಈಗ ನಾವು ಕಂಡ ಹಾಗೆ ಇಲ್ಲೇ ಹತ್ತಿರದಲ್ಲೇ ಇದೆ ಖಡ್ಗರಾವಣ ಅಂತೇಳಿ, ಅದು ಪಾರ್ಶ್ವದೇವರು ಅಂತ ಹೇಳ್ತಾರೆ.
ಹಾಂ ಹಾಂ
ಹಾಗೆ ಒಂದು ಕ್ಷೇತ್ರಪಾಲ ಅಂತಿದೆ, ಮತ್ತೊಂದು ಧೂಮಾವತಿ ಅಂತ ಹೇಳುವಂಥ ಇದು ದೇವರು, ಪಾರ್ಶ್ವದೇವರು.
ಹಾಂ ಹಾಂ
ಸೊ ಇದು ವಿಜೃಂಭಣೆ ನಡೀತಾ ಇದಕ್ಕೆಲ್ಲ ನಮಗೆ ನೀವು ಕ್ಷೇತ್ರಪಾಲ ಇಡೀ ಕ್ಷೇತ್ರವನ್ನು ರಕ್ಷಿಸುವ, ನಮ್ಮ ಕ್ಷೇತ್ರಕ್ಕೆ ಎಲ್ಲರೂ ಬಂದು ದೇವರು ಅವನಿಗೆ ದೀಪವನ್ನು ಹಚ್ಚುವಂಥದ್ದು, ಸಾರ್ವಜನಿಕರು ಬಂದು ಹೋಗ್ತಾರೆ ಎಲ್ಲರೂ ಅದನ್ನು. ಹಾಗೆ ಖಡ್ಗರಾವಣ ಹಾಗೆ ನಮಗೆ ದೇವರನ್ನು ನಮಗೆ ಆದಷ್ಟು ಜನಗಳು ಬರುವ ಹಾಗೆ ನಮಗೆ ಸಂಪತ್ತನ್ನು ಮಾಡಿಕೊಟ್ಟಿದ್ದಾನೆ ನಮ್ಮ ಈ ಒಂದು ದೇವಸ್ಥಾನಕ್ಕೆ.
ಹಾಂ ಸರಿ.
ಹಾಗೆ ಧೂಮಾವತಿ ಅಂತ ಹೇಳುವಂಥದ್ದು ಆ ಹಬ್ಬದ ಟೈಮ್ನಲ್ಲಿ ಧೂಮಾವತಿ ದೇವರು ಕಟ್ಟೆ ಪೂಜೆ ಅಂತ ಹೋದಾಗ ಎದುರುಕೊಳ್ಳುತ್ತೆ. ಅದೊಂದು ಭಾರೀ ಒಂದು ವಿಶೇಷವಾದ ಕಾರ್ಯಕ್ರಮ.
ಹಾಂ
ಏನು ಭಾರಿ ಹತ್ತ ಹತ್ತ ಬಂದು ಒಂದು ಥರದ ಆ ದೇವರ ಬಗ್ಗೆ ಅಷ್ಟೇ ಇದರಲ್ಲಿ ಧೂಮಾವತಿ ಹಿಡ್ಕೊಂಡು ಲಾಸ್ಟಿಗೆ ದೇವರು ಒಂದು ಪ್ರಸಾದ ಹಾಕಿ ಅಲ್ಲಿಗೆ ಆ ಒಂದು ಕಾರ್ಯಕ್ರಮ ಮುಗೀತದೆ. ನೋಡುವಂಥದ್ದು ಒಳ್ಳೆಯ ಒಂದು ಉತ್ಸವದ ಭಾರಿ ಚೆನ್ನಾಗಿರುವಂಥ ಕಾರ್ಯಕ್ರಮ ಅದು.
ಕೋಲ ಅದಕ್ಕೆ ಆಮೇಲೆ ಅದಾದ ತಕ್ಷಣ ಕೋಲ ನಡೆಯುತ್ತೆ. ಹಾಗೆ ದರ್ಶನದವರು ಮುಂದೆ ಬಂದು ದೇವರಲ್ಲಿ ದರ್ಶನ ಮಾಡಿ ದರ್ಶನದಲ್ಲಿ ಅವರ ಮಾತುಗಳು ಬರುತ್ತೆ. ನಾವು ಈ ದಿವಸ ಈ ಸಮಯ ಉತ್ಸವಾದಿಗಳಲ್ಲಿ ನಾವು ಏನು ಮಾಡಿದ್ದೇವೆ, ಏನಾಗಿದೆ, ಇನ್ನು ಮುಂದೆ ನಾವು ಏನು ಮಾಡಬೇಕು, ಹಿಂದೆ ಏನಾದರೂ ಅಪರಾಧಗಳು ಇದ್ದರೆ ಸಣ್ಣದಿದ್ದರೆ ಅವರು ನಮಗೆ ಅದನ್ನು ಹೇಳಿ ಅದನ್ನು ಸರಿ ಮಾಡುವುದ್ರ ಬಗ್ಗೆ ಹೇಳ್ತೇವೆ. ನಾವು ಎಲ್ಲ ಅರ್ಚಕರು ಅದನ್ನು ಅವರಿಂದ ತಿಳಿದು ಅದನ್ನು ಸರಿ ಮಾಡೋದ್ರ ಬಗ್ಗೆ ಒಂದು ಯೋಚನೆ ಮಾಡ್ತೇವೆ. ಹಾಗೆ ಏನಿದ್ರು ನಾವು ಏನಾದ್ರು ಮಾಡಬೇಕು ಅಂತಿದ್ರು ಮಾಡೋದ್ರ ಬಗ್ಗೆ ನಾವು ಪ್ರತಿ ವರ್ಷಗಳು ಹೀಗೆ ನಡೀತಾ ಇರುತ್ತೆ. ಹಾಗೆ ಇದೊಂದು ಹೇಳಿ
ಸಾಮಾನ್ಯವಾಗಿ ಯಾವ ಸಮಯದಲ್ಲಿ ಈ ಕೋಲ ನಡೆಯುವಂಥದ್ದು?
ಕೋಲ ನಡೆಯುವಂಥದ್ದು ಹಬ್ಬ ಅದೇ ಫೆಬ್ರವರಿ 14, ಪ್ರತಿ ಫೆಬ್ರವರಿ 14ಕ್ಕೆ ನಮ್ಮ Hebri ಹಬ್ಬ.
ಫೆಬ್ರವರಿ ಹಾಂ,
ಆ ಸಮಯದಲ್ಲಿ ಈ ಥರದ ಕಾರ್ಯಕ್ರಮ ನಡೆಯುತ್ತದೆ. ಹಾಗೆ ನೋಡ್ಬೋದು ನೋಡ್ಬೋದು ನೋಡ್ಬೋದು, ಒಳ್ಳೆ ಚೆನ್ನಾಗಿರುವ ಕಾರ್ಯಕ್ರಮ.
ನಾವೊಂದು ಆ ಸಮಯದಲ್ಲಿ ಬಂದರೆ ಇದನ್ನು ನಾವು ನೋಡ್ಬೋದು. ಹೌದು ಸರಿ, ಓಕೆ ಸರ್, ನಿಮಗೂ ಸಹ ತುಂಬ ಧನ್ಯವಾದಗಳು, ತುಂಬ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ಹಾಗೆ ನಮಸ್ಕಾರ ನಮಸ್ಕಾರ.
ಸ್ನೇಹಿತರೆ, ಹಾಗೆ ಇಲ್ಲಿ ದೇವಸ್ಥಾನದ ಒಂದು ಮಾಡೆಲ್ ಮಾಡಿಟ್ಟಿದ್ದಾರೆ. ಇದು ಸಹ ಕಲ್ಲಿನಿಂದ ಮಾಡಿರುವಂತಹ ಮಾಡೆಲ್. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಸ್ನೇಹಿತರೆ, ನಾನು ಬಂದಿರುವಂತಹ ಹೆಬ್ರಿಯ ಶ್ರೀ Ananthapadmanabha ದೇವರ ದರ್ಶನ ಮಾಡಿಸಿದ್ದೀನಿ. ಹಾಗೆಯೇ ಇಲ್ಲಿರುವಂತಹ ಇತಿಹಾಸವನ್ನು ಹಾಗೆ ಪೂಜಾ ವಿವರಗಳನ್ನು ನಿಮ್ಗೆ ನಾನು ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಅಂದ್ಕೊಳ್ತೀನಿ. ಇಷ್ಟ ಲೈಕ್ ಕೊಡಿ. ಹಾಗೆಯೇ ನಾವು ಮುಂದಿನ ಒಂದು ಕ್ಷೇತ್ರದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.